ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ, ಅದನ್ನು ಉಳಿಸಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ಎಸ್ಎಸ್ಎಫ್ ಕರ್ನಾಟಕ ರಾಜ್ಯ ನಿಕಟಪೂರ್ವ ಕಾರ್ಯದರ್ಶಿ ಮುನೀರ್ ಅಹಮದ್ ಕಾಮಿಲ್ ಸಕಾಫಿ ಉಲ್ಲಾಳ ಹೇಳಿದರು. ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಗೋಣಿಕೊಪ್ಪದಲ್ಲಿ ಆಯೋಜಿಸಲಾದ ಆಜಾದಿ ರ್ಯಾಲಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಭಾರತಕ್ಕಾಗಿ ಮಹನೀಯರ ತ್ಯಾಗ ಸ್ಮರಣೆ ಮತ್ತು ಭಾವೈಕ್ಯತೆಯನ್ನು ಸ್ಮರಿಸಿದರು. ಭಾರತಕ್ಕೆ ಸರಿಸಾಟಿಯಾದ ದೇಶ ಬೇರೊಂದಿಲ್ಲ ಎಂದರಲ್ಲದೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದು ಈ ಒಂದು ರ್ಯಾಲಿ ಬಹಳ ಅಚ್ಚುಕಟ್ಟಾಗಿ ನಡೆದು ಬಂದಿದೆ. ಎಸ್ಎಸ್ಎಫ್ ಒಂದು ಕಾರ್ಯಕ್ರಮ ಆಯೋಜಿಸುವಾಗ ಯಾರಿಗೂ ಭಯವಿಲ್ಲ, ಎಲ್ಲರಿಗೂ ಸಂತೋಷ, ಸಮಾಧಾನ, ಏಕತೆ. ಕಾರಣ ಅದು ಎಸ್ಎಸ್ಎಫ್ ಆಯೋಜಿಸಿದ ಕಾರ್ಯಕ್ರಮದ ಮೇಲಿರುವ ಜನರ ವಿಶ್ವಾಸವಾಗಿದೆ ಎಂದರು.
ಅಲ್ಲಿ ಯಾರಿಗೂ ಹೆದರಿಕೆ ಇಲ್ಲ, ಅಲ್ಲಿ ಯಾರು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಅಲ್ಲಿ ಎಲ್ಲರಿಗೂ ಸಂತೋಷ, ಅಲ್ಲಿ ಎಲ್ಲರಿಗೂ ಸಮಾಧಾನ, ಅಲ್ಲಿ ಎಲ್ಲರಿಗೂ ಏಕತೆ, ಅಲ್ಲಿ ಎಲ್ಲರಿಗೂ ವಿಶ್ವಾಸ. ಕಾರಣ ಅದು ಎಸ್ ಎಸ್ ಎಫ್ ಆಗಿದೆ. ಅದರ ನೇತೃತ್ವ ಇಡೀ ಮನುಕು ಇನ್ನು ಇಡೀ ಜಗತ್ತಿಗೆ ನೇತೃತ್ವವನ್ನು ನೀಡುವ ಇಂಡಿಯನ್ ಮುಸಲ್ಮಾನರ ಮಾತ್ರವಲ್ಲ, ಜಗತ್ತಿನಲ್ಲಿರುವ ಸರ್ವಧರ್ಮೀಯರಿಗೆ ಅಭಿಮಾನವಾಗಿ ಪರಿವರ್ತಿತರಾದ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಶೇಖುನಾ ಸುಲ್ತಾನುಲ್ ಉಲಮಾ ಕಾಂತಪುರಂ ಉಸ್ತಾದರವರಾಗಿದ್ದಾರೆ. ಈ ಸಂದರ್ಭದಲ್ಲಿ ಭಾರತದ ಮಹಿಮೆಯನ್ನು ನಾವು ತಿಳಿಯಬೇಕಾಗಿದೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೊಲ್ಲಚಂಡ ಪ್ರಮೋದ್ ಗಣಪತಿ ಮಾತನಾಡಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲರನ್ನೂ ಸ್ಮರಿಸಿದ್ದೀರಿ. ನಾವು ಎಲ್ಲರೂ ಭಾರತೀಯರು, ನಮ್ಮ ದೇಶ ನಮಗೆ ಮೊದಲು. ಅದನ್ನು ಉಳಿಸಲು ನಾವು ಏಕತೆಯಿಂದ ಎಲ್ಲಾ ಧರ್ಮದವರು ಒಂದುಗೂಡಿ ದೇಶವನ್ನು ಕಟ್ಟುವಂತಾಗಬೇಕು. ಎಲ್ಲರೂ ಒಮ್ಮತದಿಂದ ಜೀವನ ನಡೆಸುವಂತಾಗಲಿ ಎಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ದೇಶದ ಹಿಂದೆ ನಡೆದಂಥ ಕಾರ್ಯ, ಈಗ ಆಗುವಂತಹ ಎಲ್ಲ ವಿಚಾರಗಳನ್ನು ಸ್ಪಷ್ಟವಾಗಿ ಮಾತನಾಡಿದ್ದಾರೆ. ಬಹುಶಃ ಇಂದಿನ ಪೀಳಿಗೆಗಾಗಿ ಈ ದೇಶದ ಹಿಂದಿನ ಹೋರಾಟಗಾರರ ಹೆಸರನ್ನು ಕೂಡ ನಾವು ಪುಸ್ತಕದಲ್ಲಿ ಓದಿದ್ದಕ್ಕಿಂತ ಹೆಚ್ಚಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ನಾನು ಹೇಳೋದಿಷ್ಟೇ, ನಾವು ಎಲ್ಲರೂ ಭಾರತೀಯರು, ನಮ್ಮ ದೇಶ ನಮಗೆ ಮೊದಲು. ಅದನ್ನು ಉಳಿಸುವ ನಿಟ್ಟಿನಲ್ಲಿ ನಾವು ಏಕತೆಯಿಂದ ಎಲ್ಲ ಧರ್ಮದವರು ಒಂದುಗೂಡಿ ದೇಶವನ್ನು ಕಟ್ಟುವಂತ ಆಗಬೇಕು. ಎಲ್ಲರೂ ಒಂದಾಗಿ ಒಮ್ಮತದಿಂದ ಜೀವನ ಮಾಡಬೇಕು ಅಂತೇಳಿ ಏನು ಇವತ್ತು ವೇದಿಕೆಯನ್ನು ಸೃಷ್ಟಿ ಮಾಡಿದಿರಿ. ನಾನು ತಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ಬಹುಶಃ ಇಂಥ ಒಂದು ವೇದಿಕೆಯಲ್ಲಿ ನನ್ನ ಇಲ್ಲಿ ಕರೆಸಿ ತಾವು ಎರಡು ಮಾತಾಡಲು ಅವಕಾಶ ಕೊಟ್ಟಿದ್ದೀರಿ.
ನಮ್ಮೊಳಗಿನ ಭಾರತ ಜಾಗೃತಗೊಳ್ಳಲಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಎಸ್ಎಸ್ಎಫ್ ಕರ್ನಾಟಕ ರಾಜ್ಯ ಸಮಿತಿಯ ನಿರ್ದೇಶನದಂತೆ ಎಲ್ಲಾ ಜಿಲ್ಲೆಗಳಲ್ಲಿಯೂ ವರ್ಷಂಪ್ರತಿ ಆಜಾದಿ ರ್ಯಾಲಿ ನಡೆಯಲಿದೆ. ಇದರ ಅಂಗವಾಗಿ ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾ ಮಟ್ಟದ ಬೃಹತ್ ಆಜಾದಿ ರ್ಯಾಲಿ ಗೋಣಿಕೊಪ್ಪ ಎಪಿಎಂಸಿಯಿಂದ ಆರಂಭಗೊಂಡು ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಖಾಸಗಿ ಬಸ್ ನಿಲ್ದಾಣದಲ್ಲಿ ಸಮಾಪನಗೊಂಡಿತು.
ಸಮಾರೋಪ ಸಮಾರಂಭವು ಎಸ್ಎಸ್ಎಫ್ನ ಜಿಲ್ಲಾಧ್ಯಕ್ಷ ಕಮರುದ್ದೀನ್ ಅನ್ವಾರಿ ಸಕಾಫಿ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕೂರ್ಗ್ ಜಮಿಯತುಲ್ ಉಲಾಮಾ ಪ್ರಧಾನ ಕಾರ್ಯದರ್ಶಿ ಅಸ್ರಫ್ ಹನ್ಸನಿ ಪ್ರಾರ್ಥಿಸಿ ಜಾಥಾಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭ ಎಸ್ವೈಎಸ್ ರಾಜ್ಯ ಉಪಾಧ್ಯಕ್ಷ ಇಲ್ಯಾಸ್ ಅಲ್ ಐದರುಸಿ ತನ್ಯಾಳ್, ಸೈಯದ್ ಮೆಹದಿ ಅಹಮದ್ ತನ್ಯಾಳ್ ಲಕ್ಷದೀಪ್, ರಾಜ್ಯ ಸಮಿತಿಯ ಅಹಮದ್ ಮದನಿ, ವಕೀಲ ಜಮೀರ್, ಬಾಪು ಬೊಮ್ಮತ್ತಿ, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಕಾರ್ಯದರ್ಶಿ ಸೈಯದ್ ಬಾವಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಶರಫ್ ಅಲಿ ಉಪಾಧ್ಯಕ್ಷರಾದಂತಹ ಸೈಯದ್ ಇಲ್ಯಾಸ್ ತಂಗಲ್ರವರು ನಮ್ಮ ಜೊತೆಗಿದ್ದಾರೆ. ಅವರಿಗೂ ಕೂಡ ಎಸ್ ಎಸ್ ಎಫ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿಯಲ್ಲಿ ಸೈಯದ್ ಕೊಡಗು ಜಿಲ್ಲಾ ಎಸ್ ಎಸ್ ಕೊಡಗು ಜಿಲ್ಲಾ ಎಸ್ ಎಸ್ ನ ನಾಯಕರಾದಂತಹ ಸೈಯದ್ ಮಹದಿ ತಂಗಲ್ರವರು ನಮ್ಮ ಜೊತೆಗಿದ್ದಾರೆ. ಅವರಿಗೂ ಕೂಡ ಎಸ್ ಎಸ್ ಎಫ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ರೂಪ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಸಮಾಪ್ತಿಗೊಳ್ಳುವಾಗ ನಮ್ಮನ್ನುದ್ದೇಶಿಸಿ ಆಜಾದಿ ಸಂದೇಶ ಭಾಷಣವನ್ನು ಮಾಡಿ ದೇಶ ಪ್ರೇಮದ ಕಿಚ್ಚನ್ನು ನಮ್ಮ ಎದೆಯಲ್ಲಿ ಬಿಚ್ಚಿ ಬೀಳಿಸಿದಂತಹ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ನಿಕಟಪೂರ್ವ ಕಾರ್ಯದರ್ಶಿಯಾದಂತಹ ಮುನೀರ್ ಸಕಾಫಿ ಉಳ್ಳಾಳ ಉಸ್ತಾದ್ ಅವರು. ಇದೀಗ ನಮ್ಮ ಸಮಾಪ್ತಿಯ ವೇಳೆಯಲ್ಲಿ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನು ಹೇಳುವ ಸಮಯ ಬಂದಿದೆ. ಸಮಯದ ಅಭಾವ ಕೂಡ ನಮ್ಮಲ್ಲಿ ಇದೆ. ಮೊದಲನೇದಾಗಿ ನಮಗೆ ಅತ್ಯಂತ ಸ್ಪಷ್ಟವಾಗಿ ಕನ್ನಡದಲ್ಲಿ ಎಲ್ಲರೂ ಮೆಚ್ಚುವಂತಹ ಭಾಷೆಯಲ್ಲಿ ಭಾಷಣವನ್ನು, ಆಜಾದಿ ಸಂದೇಶವನ್ನು ಹೇಳಿದಂತಹ ಉಸ್ತಾದ್ ಅವರಿಗೆ ಧನ್ಯವಾದಗಳನ್ನು ಕೊಡಗು ಜಿಲ್ಲಾ ಎಸ್ ಎಸ್ ಎಫ್ ಸಮಿತಿಯ ಪರವಾಗಿಯೂ ಆಜಾದಿ ರ್ಯಾಲಿ ಸ್ವಾಗತ ಸಮಿತಿ ಪರವಾಗಿಯೂ ಮೊದಲನೇದಾಗಿ ತಿಳಿಸುತ್ತಿದ್ದೇನೆ. ಅದೇ ರೀತಿ ನಮ್ಮೆಲ್ಲರ ಪ್ರೀತಿಯ ಕರೆಗೆ ಒಗ್ಗಟ್ಟು ಇಲ್ಲಿಗೆ ಆಗಮಿಸಿದಂತಹ ನಮ್ಮ ಹಿರಿಯರು, ನಮ್ಮ ಸಂಘಟನೆಯ ಮುಖ್ಯ ಕಾರಣಕರ್ತರು ಆದಂತಹ ಶ್ರೀಯುತ ಯರ್ಮುವಾಜಿರವರು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಕರ್ನಾಟಕ ರಾಜ್ಯದ.